ನಮಸ್ಕಾರ ಸ್ನೇಹಿತರೆ, ಎಲ್ರಿಗಿದ್ರೆ ನಾನು ಇವತ್ತು ಹೊಸ ಜಾಬ್ ಮಾಹಿತಿ ಇಟ್ಕೊಂಡು ಬಂದಿನಿ. ವಿಡಿಯೋನ ಇಲ್ಲಿವರೆಗೂ ನೋಡ್ತಾ ಇದ್ರೆ ದಯಮಾಡಿ ಒಂದು ಲೈಕ್ ಮಾಡಿ. ಎಲ್ಲರೂ ಏನ್ ಮಾಡ್ತಾರೆ, ಸುಮ್ಮನೆ ನೋಡ್ತಾರೆ, ಅರ್ಧಂಬರ್ಧ ಕೂಡ ನೋಡ್ತಾರೆ. ನೀವು ಆ ಥರ ಆಗ್ಬೇಡಿ, ಸಂಪೂರ್ಣ ವಿಡಿಯೋ ನೋಡಿ. ಇದು ಬಂದ್ಬಿಟ್ಟು ಭಾರತೀಯ ರಿಸರ್ವ್ ಬ್ಯಾಂಕ್ ಜಾಬ್ ಆಗಿರುತ್ತೆ. ನಿಮ್ಮ ಫ್ರೆಂಡ್ಸ್ಗೆ ಯಾರ್ಯಾರು ಜಾಬ್ಗಳನ್ನ ಹುಡುಕ್ತೀರ, ಅದರಲ್ಲೂ ಜೂನಿಯರ್ ಇಂಜಿನಿಯರು ಅಥವಾ ಏನು ಡಿಪ್ಲೊಮಾ ಮಾಡಿರೋರು ಇರ್ಬೋದು ಅಥವಾ ಡಿಗ್ರಿ ಓದಿರೋರು ಕೂಡ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಜೂನಿಯರ್ ಇಂಜಿನಿಯರ್ ಜಾಬ್ಗಳಿಗೆ ಕಾಲ್ ಫಾರ್ ಆಗಿದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಅಂತ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಹೇಳ್ತಾರೆ, ಅದರ ಜಾಬ್ ಇದಾಗಿರುತ್ತೆ. ಮೂವತ್ತ್ ಮೂರು ಸಾವಿರದಿಂದ ಎಂಬತ್ತು ಸಾವಿರದಷ್ಟು ಸಂಬಳವನ್ನ ಕೊಡ್ತಾರೆ. ಡಿಪ್ಲೊಮಾ ಓದಿರೋರಿಗೆ ಸ್ವಲ್ಪ ಮಟ್ಟಿಗೆ ಸಂಬಳ ಕಮ್ಮಿ ಇರುತ್ತೆ, ಇಂಜಿನಿಯರಿಂಗ್ ನ ಓದಿರೋರಿಗೆ ಸ್ವಲ್ಪ ಮಟ್ಟಿಗೆ ಸಂಬಳ ಚೆನ್ನಾಗಿರುತ್ತೆ. ಡಿಗ್ರಿ ಮಾಡೋರಿಗೆ ಯಾವಾಗಲೂ ಸಂಬಳ ಚೆನ್ನಾಗಿರೋದು ಸಾಮಾನ್ಯ ಅಂತಾನೆ ಹೇಳ್ಬೇಕು. ಡಿಪ್ಲೊಮೊ ಸಿ ಎಷ್ಟೊಂದು ಕ್ರೈಟೀರಿಯಾನೇ ಕೊಟ್ಟಿದ್ದಾರೆ. ಕ್ರೈಟೀರಿಯನ್ ಅಂದ್ರೆ ನಿಮ್ಮ ಏನು ಓದಿರ್ತೀರ ಪರ್ಸೆಂಟೇಜ್ ಎಷ್ಟಿದೆ ಅದ್ರ ಮೇಲೆ ಕ್ರೈಟೀರಿಯಾನ ಇಟ್ಟಿದ್ದಾರೆ. ಡಿಪ್ಲೊಮೊ ಸಿವಿಲ್ ನೀವೇನಾದ್ರೂ ಓದಿದ್ರೆ ಐವತ್ತೈದು ಪರ್ಸೆಂಟ್ ಅಷ್ಟು ಇರಬೇಕು. ನೀವು ಎಸ್ ಸಿ ಎಸ್ ಟಿ ಅಥವಾ P W D physically challenge ಅನ್ನೋರು ಇದ್ರೆ ಆ ಕ್ಯಾಟಗರಿಗೆ ಬಂದ್ರೆ. ಡಿಗ್ರಿಯನ್ನ ಓದಿದ್ರೆ ನೀವು ಆಲ್ ಕ್ಯಾಟಗರೀಸ್ ಬೇರೆ ಎಲ್ಲ ಕ್ಯಾಟಗರೀಸ್ಗೆ ಐವತ್ತೈದು ಪರ್ಸೆಂಟ್ ಇರಬೇಕು. ಅದೇ ರೀತಿ ನೀವು ಎಸ್ ಸಿ ಎಸ್ ಟಿ ಅಥವಾ ಪಿ ಡಬ್ಲ್ಯೂ ಡಿ ಅಂದ್ರೆ ಫಿಸಿಕಲಿ ಚಾಲೆಂಜ್ ಬಂದ್ರೆ ನಲವತ್ತೈದು ಪರ್ಸೆಂಟ್ ಮಿನಿಮಮ್ ತಗೋಬೇಕಾಗತ್ತೆ. ಎಲೆಕ್ಟ್ರಿಕಲ್ ಇಂಜಿನಿಯರಿಂಗು ಅಲ್ಲಿ ಡಿಪ್ಲೊಮೊ ಓದಿರೋರ್ಗೆ ಅರವತ್ತೈದು ಪರ್ಸೆಂಟು, ಅದೇ ರೀತಿ ನಲವತ್ತೈದು percent S C S T ಅಥವಾ ಪಿ ಡಬ್ಲ್ಯೂ ಡಿ ಅವ್ರಿಗೆ. ಏನಾದರೂ ಡೌಟ್ಸ್ ಇದ್ದರೆ ಏಜ್ ರಿಲೇಟೆಡು ಅಥವಾ ಪರ್ಸೆಂಟೇಜ್ ರಿಲೇಟೆಡು ಕಮೆಂಟಲ್ಲಿ ತಿಳಿಸ್ಕೊಡಿ. ಇದು majorly diploma civil, diploma engineering, diploma civil, ಆಮೇಲೆ ಇಂಜಿನಿಯರಿಂಗ್ ಸಿವಿಲ್ಲು ಹಾಗೂ ಇಂಜಿನಿಯರಿಂಗ್ ಎಲೆಕ್ಟ್ರಿಕಲ್ಲು ಹಾಗೂ ಎನಿ ಡಿಗ್ರಿ ಓದೋರು ಕೂಡ ಅವಕಾಶ ಇದೆ. ಇಪ್ಪತ್ತರಿಂದ ಮೂವತ್ತು ವರ್ಷ ವಯೋಮಿತಿ ಒಳಗಡೆ ಯಾರು ಬೇಕಾದ್ರೂ ಅರ್ಜಿಗಳನ್ನು ಸಲ್ಲಿಸ್ಬೋದು. ಪರಿಶಿಷ್ಟ ಜಾತಿ ಮತ್ತು ಪಂಗಡದವ್ರಿಗೆ ಐದು ವರ್ಷದ ವಯಸ್ಸಿನ ವಿಶ್ರಾಂತಿ, ಮೂರು ವರ್ಷ ಐದು ವರ್ಷದ ವಿಶ್ರಾಂತಿ, ಒ ಬಿ ಸಿ ಕೆಟಗರಿಗೆ ಮೂರು ವರ್ಷದ ವಯಸ್ಸಿನ ವಯಸ್ಸಿನ ವಿಶ್ರಾಂತಿ ಹಾಗೂ ಪಿ ಡಬ್ಲ್ಯೂ ಡಿ ಅವರಿಗೆ ಕೂಡ ವಯಸ್ಸಿನ ವಿಶ್ರಾಂತಿ ಇರುತ್ತೆ. ಮಾಜಿ ಸೈನಿಕರಿಗೆ ಕೂಡ ಒಂದು ಅವಕಾಶನ ಮಾಡಿಕೊಡ್ತಾರೆ, ಅವ್ರಿಗೂ ಕೂಡ ಒಂದು ಒಳ್ಳೆ ವಯಸ್ಸಿನ ವಿಶ್ರಾಂತಿ ಇದ್ದೇ ಇರುತ್ತೆ. ಎಲ್ಲ ಅಪ್ಲೈ ಮಾಡೋದು ಅಂದ್ರೆ ನೀವು ಆ ವೆಬ್ಸೈಟ್ನ ಅಡ್ರೆಸ್ ತಗೊಂಡ್ಬಿಡಿ. ಅದು ಹೇಳಕ್ಕಿಂತ ಮುಂಚೆ ಅರ್ಜಿ ಶುಲ್ಕ ಬಂದ್ಬಿಟ್ಟು ಎಷ್ಟಿರುತ್ತೆ ಅಂದ್ರೆ ನಾನೂರ ಐವತ್ತು ರೂಪಾಯಿ ಅಷ್ಟು ಅರ್ಜಿ ಶುಲ್ಕ ಇಟ್ಟಿದ್ದಾರೆ. ಎಲ್ಲರಿಗೂ ಕೇವಲ ಐವತ್ತು ರೂಪಾಯಿ ಇಟ್ಟಿದ್ದಾರೆ. ಎಸ್ ಸಿ ಎಸ್ ಟಿ ಅಥವಾ ಒ ಬಿ ಸಿ ಕಡೆ ಪರಿಶಿಷ್ಟ ಜಾತಿ ಮತ್ತು ಪಂಗಡದವ್ರಿಗೆ ಮತ್ತು ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ ಅವ್ರಿಗೆ ಐವತ್ತು ರೂಪಾಯಿ ಅಷ್ಟೇ ಅರ್ಜಿ ಶುಲ್ಕ ಇಟ್ಟಿದ್ದಾರೆ. ಇಂಪಾರ್ಟೆಂಟ್ ಡೇಟ್ಸ್ ನ ನೋಡ್ಕೊಂಬಿಡಿ. ಏನಂತ ಅಂದ್ರೆ ಅರ್ಜಿನ ಅಪ್ಲೈ ಮಾಡೋಕ್ಕೆ ಮೂವತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿನ್ನೆಯಿಂದನೇ ಶುರುವಾಗಿದೆ ಹಾಗೂ ಜನ್ ಜನವರಿ ತಾರೀಕು ಜನವರಿ ಇಪ್ಪತ್ತನೇ ತಾರೀಕುವರೆಗೂ ಕಾಲಾವಕಾಶನ ಕೊಟ್ಟಿದ್ದಾರೆ. ಏನಾದ್ರೂ ಎಕ್ಸಾಮ್ ಬಂದ್ಬಿಟ್ಟು ನಿಮ್ಗೆ ಯಾವಾಗಿರುತ್ತೆ ಇದ್ರ ಮೇಲೆ ಆರ್ ಬಿ ಐ ಅಂದ್ರೆ ಫೆಬ್ರವರಿಯಲ್ಲಿ ಎಕ್ಸಾಮ್ ಇರುತ್ತೆ. ಅದು ಬಂದ್ಬಿಟ್ಟು ಎಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಫೆಬ್ರವರಿ ಎಂಟನೇ ತಾರೀಕು ನಿಮ್ಗೆ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ. ಅಪ್ಲಿಕೇಶನ್ ಏನಾದ್ರು ತಿದ್ದುಪಡಿ ಮಾಡಬೇಕು ಅಂದ್ರೆ ನೀವು ಅಪ್ಲೈ ಮಾಡಿದ್ರ, ಅದೇನಾದ್ರು ಡೀಟೇಲ್ಸ್ ಫಿಲ್ ಮಾಡಿದ್ರ, ಡೇಟ್ ಆಫ್ ಬರ್ತ್ ಇರ್ಬೋದು ಅಥವಾ ಮಾರ್ಕ್ಸ್ ಕಾರ್ಡ್ ಏನಾದ್ರು ರಿಲೇಟೆಡ್ ಇರ್ಬೋದು, ಸಿಗ್ನೇಚರ್ ತಪ್ಪು, ಏನಾದ್ರು ಆಧಾರ್ ಕಾರ್ಡ್ ಏನೋ ಡೀಟೇಲ್ಸ್ ಅಪ್ಲೋಡ್ ಮಾಡಿದ್ರ ಅಥವಾ ಏನೋ ಎಂಟರ್ ಮಾಡಿರೋ ಡೀಟೇಲ್ಸ್ ಒಂದ್ ಮಟ್ಟಕ್ಕೆ ತಪ್ಪಿದೆ ಅಂದ್ರೆ ಅದನ್ನ ನೀವು ಸರಿ ಮಾಡ್ಕೊಳ್ಳೋ ಕೂಡ ಕಾಲಾವಕಾಶನ ಕೊಟ್ಟಿದ್ದಾರೆ. ಅದು ಬಂದ್ಬಿಟ್ಟು ನಿಮ್ಗೆ ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದವರೆಗೂ ನಿಮಗೆ ಕಾಲಾವಕಾಶ ಇರುತ್ತೆ. ನೀವು ಅಪ್ಲಿಕೇಶನ್ ಆದಷ್ಟು ಬೇಗ ಫಿಲ್ ಮಾಡಿ. ಏನಾದರೂ ಡೌಟ್ಸ್ ಇದ್ರೆ ಅಂದ್ರೂ ಇದ್ರೆ ಕಮೆಂಟಲ್ಲಿ ತಿಳಿಸಿ, ನಾನು ಕೂಡ ಉತ್ತರ ಕೊಡಲು ಟ್ರೈ ಮಾಡ್ತೀನಿ. I B P S online dot I B P S dot in ಈ ವೆಬ್ಸೈಟ್ಗೆ ಹೋಗಿ, ಇದೊಂದು ಅಫಿಷಿಯಲ್ ವೆಬ್ಸೈಟ್ ಆಗಿರುತ್ತೆ. ಇಲ್ಲಿ ಹೋಗ್ಬಿಟ್ಟು ನಿಮ್ಮ ಅರ್ಜಿಗಳನ್ನ ಸಲ್ಲಿಸಿ, ಇಲ್ಲಿ ನೀವು ರಿಜಿಸ್ಟ್ರೇಷನ್ ಮಾಡಿಕೊಂಡು ಲಾಗಿನ್ ಆಗಿ, ಆಮೇಲೆ ಲಾಗಿನ್ ಆದಮೇಲೆ ನೀವು ಏನಂತ ಅಂದರೆ, ನಿಮ್ಮ ಲಾಗಿನ್ ಆಗ್ಬೇಕಾದ್ರೆ ಏನು ಕೇಳುತ್ತೆ ಅಂದರೆ email address, date of birth ಎಲ್ಲ ಕೇಳುತ್ತೆ. ಅದೆಲ್ಲ ಕೊಟ್ಬಿಟ್ಟು ಲಾಗಿನ್ ಆದಮೇಲೆ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಿದ್ರೆ ನೀವು ಅಪ್ಲಿಕೇಶನ್ನ ಫಾರ್ಮಿನ ದುಡ್ಡನ್ನ ಯು ಪಿ ಐ ಮುಖಾಂತರ ಅಥವಾ ಡೆಬಿಟ್ ಕಾರ್ಡ್ ಏನೇ ಅದೇನೇನು ಡೀಟೇಲ್ಸ್ ಇರುತ್ತೆ ಅದನ್ನೆಲ್ಲ ಫಿಲ್ ಮಾಡಿ ದುಡ್ಡನ್ನ ಪೇ ಮಾಡಿದ್ರೆ ನೀವು ಅರ್ಜಿನ ಕೂಡ ಸಲ್ಲಿಸ್ಬೋದು ಅಂತ ಹೇಳ್ತಾ, ಇದೇ ರೀತಿ ಹೊಸ ಹೊಸ ಜಾಬ್ ಅಪ್ಡೇಟ್ಗಳಿಗೆ Sakkath Santhu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಒತ್ತೋದನ್ನ ಪಕ್ಕದಲ್ಲೇ ಇರುತ್ತೆ ಬೆಲ್ ಐಕನ್, ಅದನ್ನ ಒತ್ಬಿಟ್ಟು ಈ ವಿಡಿಯೋನಾಗೆ ಇಲ್ಲಿವರೆಗೂ ನೋಡಿದ್ರೆ ಒಂದೇ ಒಂದು ಲೈಕ್ ಕೊಡಿ. ಇದರಿಂದ ಆದಷ್ಟು ವಿಡಿಯೋಗಳು, ನಮ್ಮ ವಿಡಿಯೋಗಳು ಎಲ್ಲರಿಗೂ ಶೇರ್ ಆಗುತ್ತೆ ಅಂತ ಹೇಳ್ತಾ, ನೆಕ್ಸ್ಟ್ ವಿಡಿಯೋಗಳು ಇಟ್ಕೊಂಡು, ನೆಕ್ಸ್ಟ್ ಹೊಸ ಜಾಬ್ ಮಾಹಿತಿ ಇಟ್ಕೊಂಡು ನಿಮ್ಮ ಮುಂದೆ ಸಿಗ್ತೀನಿ.